ಮೇಡಮ್, ನಿಮ್ದೊಂದು ಪ್ರಶ್ನೆ ಕೇಳಲಾ?
ಏನು?
ನೀವ್ ಯಾಕಿನ್ನೂ ಮದುವೆ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂತ.
ನಿನ್ನಾಗಿರೋ ಹ್ಯಾಂಡ್ಸಮ್ ಹುಡ್ಗ ಸಿಗ್ಲಿಲ್ಲ ಅಂತ.
ಅಯ್ಯೋ ಮೇಡಮ್, ಸುಮ್ಮನೆ ಮೇಡಮ್, ತಮಾಷೆ ಮಾಡ್ಬಿಡಿ. ನಾನು ಆಲ್ರೆಡಿ ಮ್ಯಾರೇಜ್ ಆಗಿರೋ ಗ್ಯಾರೇಜು.
ಮ್ಯಾರೇಜ್ ಆಗದೆ ಇದ್ದಿದ್ರೆ ಮಾಡ್ಕೋಬೋದಿತ್ತು ಅಂತನಾ?
ಅಯ್ಯ, ಹಾಗೇನೂ ಇಲ್ಲ ಮೇಡಮ್.
ಯಾಕಿಲ್ಲ? ಆವತ್ತು ನನ್ನ ಸ್ವಿಮ್ ಸೂಟಲ್ಲಿ ನೋಡಿದಾಗ ಏನು ಅನ್ನಿಸ್ಲಿಲ್ವಾ?
ಅಯ್ಯಪ್ಪ, ಏನೂ ಇಲ್ಲ ಮೇಡಮ್. ನಿಮ್ ಕೆಳಗಡೆ ಕೆಲಸ ಮಾಡೋ ಅಂತ ಪುಣ್ಯ ಸಿಕ್ತಲ್ಲ, ನನಗೆ ಅದೇ ಖುಷಿ ಮೇಡಮ್. ನನಗೆ ಅದು ಬಿಟ್ಟು ಬೇರೆ ಯಾವ ಯೋಚನೆ ಬರಲ್ಲ ಮೇಡಮ್. ನೀವು ಸುಮ್ಮನೆ ಬಾಯಿ ಮಾತುಗೂ ಆ ಥರ.
ಬಾಯ್ ಮಾತಾ, ಮನಸ್ಸಿನ ಮಾತಾ? ಮನ್ಸಲ್ಲಿರೋ ಆಸೆ ತಾನೇ ಬಾಯಲ್ ಮಾತಾಗ್ ಬರೋದು.
ಮೇಡಮ್, ಹಂಗೆಲ್ಲ ಏನಿಲ್ಲ ಮೇಡಮ್, ನೀವು ಸುಮ್ಮನೆ ಕನ್ಫ್ಯೂಸ್ ಮಾಡಿಸ್ಬೇಡಿ.
ನಿನ್ ಬಾಡಿ ವೈಬ್ರೇಷನ್ನೇ ಹೇಳುತ್ತೆ ನಿನ್ ಮನಸ್ಸಲ್ಲಿರೋ ಮ್ಯಾಥಮ್ಯಾಟಿಕ್ಸ್ ಏನು ಅಂತ.
ಅಯ್ಯೋ ಭಗವಂತ, ನೀವು ಈ ಥರ ದಿಢೀ ದಿಢೀರಂತ ನಗಾರಿ ಬರ್ಸೋ ಥರ ಶಾಕ್ ಕೊಡ್ತಾ ಇದ್ರೆ ವೈಬ್ರೇಷನ್ ಅಲ್ದೆ ಇನ್ನೇನಾಗತ್ತೆ ಮೇಡಮ್? ಮೇಡಮ್, ಹೆಂಗಸ್ರ ಮಾತು ಯಾವತ್ತು ನೀವು ನುಡಿಸೋ ಪಿಯಾನೋ ಥರ ಹಿತವಾಗಿರ್ಬೇಕು. Super madam, super, extraordinary, fantastic, out of the world. ಏನ್ ನುಡಿಸ್ತೀರ ಮೇಡಮ್ ನೀವು, ಅದ್ಭುತ.
ನಿದ್ದೆ ಹೋಯ್ತಾ?
ನಿದ್ದೆನಾ ಮೇಡಮ್? ನಿಮ್ ಸಂಗೀತಕ್ಕೆ ಮೈ ಸೋತು, ಅಲ್ಲ ಮನಸೋತು, ಮೈ ಮರೆತು ಹಾಗೆ ತೆಲಾಡ್ತಾ ಇದ್ದೆ ಮೇಡಮ್.
ನಾನ್ ನುಡ್ಸಿದ್ದು ಮೈ ಮರೆಯೋ ಸಂಗೀತನಾ?
ಮೇಡಮ್, ನೀವ್ ಏನ್ ನುಡ್ಸಿ ಹೆಂಗಾದ್ರೂ ಅಳ್ಳಾಡ್ಸಿ ಸೂಪರ್ ಡೂಪರ್ ಆಗಿರುತ್ತೆ. ಅದ್ರಲ್ಲೂ ಆ ಎಂಡಲ್ಲಿ ನುಡ್ಸಿದ್ರಲ್ಲ, ಅದಂತೂ ಎಕ್ಸ್ಟ್ರಾರ್ಡಿನರಿ. ನಿಮ್ ಮುಂದೆ ಸಂಗೀತ ಸಾಮ್ರಾಜ್ಞಿ ಸರಸ್ವತಿ ಜರ್ಕೊಡಿಬೇಕು. ಮೇಡಮ್, ಮಿಡ್ ನೈಟ್ ಆಯ್ತು, ಗುಡ್ ನೈಟ್ ಹೇಳ್ಬಿಡ್ಲಾ?
ಏನು ಅರ್ಜೆಂಟಾ? Night is still young, you know.
ಅದೇನೋ ಸರಿ ಮೇಡಮ್, ಆದ್ರೆ ಇನ್ 5 minutes ಆದ್ರೆ ಟುಡೇ ಹೋಗಿ ಟುಮಾರೋ ಆಗ್ಬಿಡುತ್ತೆ. ಮನೆಗೆ ಹೋದ್ರೆ ಹೆಂಡತಿ.
ಯಾಕ್ ಲೇಟು ಅಂತ ಹೊಡಿತಾಳ?
ಅಯ್ಯೋ ಹಂಗೆಲ್ಲ ಏನಿಲ್ಲ ಮೇಡಮ್, ಅವಳು ತುಂಬಾ ಒಳ್ಳೆಯವಳು.
ಅವಳ ಹೆಸರೇನಂದೆ?
ಪೆದ್ದು ಬಂಗ್ ಅಲ್ಲಲ್ಲ ಅಲ್ಲ ಮೇಡಮ್, ರುಕ್ಮಿಣಿ ಅಂತ. ನಾನ್ ಪ್ರೀತಿಯಿಂದ ರುಕ್ಕು ರುಕ್ಕು ಅಂತ ಕರಿತೀನಿ.
ಮದ್ವೆ ಆಗಿ ಎಷ್ಟು ದಿವ್ಸ ಆಯ್ತು?
ದಿವಸ ಅಲ್ಲ ಮೇಡಮ್, 5 ವರ್ಷ.
ವಾಟ್, 5 ವರ್ಷನಾ? ನಿನಗೆ ಬೋರ್ ಅನ್ನಿಸ್ಲಿಲ್ವಾ?
ಯಾರೋ ನಮ್ ರುಕ್ಕುನ ಒಂದೇ ಒಂದು ಕ್ಷಣಕ್ಕೂ ಹಂಗ ಅನ್ಸಿಲ್ಲ. ಇನ್ಫ್ಯಾಕ್ಟ್ ನನ್ನ ಪಾಲಿಗೆ ರುಕ್ಕು ಇವತ್ತಿಗೂ ಮದುಮಗಳ ತರಾನೇ. ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ಯಾವಾಗ್ಲೂ ಬೇಕು ಅನ್ಸೋ ಕಲ್ಪವೃಕ್ಷ, ಕಾಮಧೇನು, ಎಟ್ಸೆಟ್ರಾ ಎಟ್ಸೆಟ್ರಾ.
ಸ್ಟಾಪ್.
ನಿಂದೇನು ಲವ್ ಮ್ಯಾರೇಜಾ?
ಹೇ ಇಲ್ಲ ಮೇಡಮ್, ಮ್ಯಾರೇಜ್ ಆದ್ಮೇಲೆ ಲವ್ವು.
ಅಂದ್ರೆ ಅರೇಂಜ್ ಮ್ಯಾರೇಜ್.
ಯಾ ಯಾ ಹಾ
ಮಿಸ್ಟರ್ ನಂದಗೋಪಾಲ್, ಈ ಅರೇಂಜ್ ಮ್ಯಾರೇಜ್ ಅನ್ನೋದು ನಮ್ಮ ಅವಶ್ಯಕತೆಗಳಿಗೆ ನಾವು ಮಾಡ್ಕೊಳ್ಳೋ ಬಂಧ. ಇದರಲ್ಲಿ ಲವ್ ಎಲ್ಲಿಂದ ಬರುತ್ತೆ?
ಮೇಡಮ್, ನೀವು ಯಾರಾದ್ರೂ ಮದುವೆ ಆಗಿ ಈ ಸಂಸಾರ ಅನ್ನೋ ಸಾಗರದಲ್ಲಿ ಸುಖವಾಗಿ ತೇಲಾಡಿ, ನಿಮಗೂ ಅದ್ರ ಮಜಾ ಗೊತ್ತಾಗತ್ತೆ.
ಎಲ್ಲ ನಾನ್ಸೆನ್ಸ್. ನಿನ್ನ ಜಾಗದಲ್ಲಿ ಇನ್ಯಾವನೋ ಬಾಲಗೋಪಾಲಾನೋ ಮದನ ಗೋಪಾಲಾನೋ ಇದ್ದಿದ್ರೂ ನಿನ್ನ ರುಕ್ಕು ಇದೇ ಪ್ರೀತಿ ನಾಟಕ ಆಡ್ತಿದ್ಲು. ಈಗ ಹೇಳು, ಇದು ನಿಜವಾದ ಪ್ರೀತಿನಾ ಇಲ್ಲ ಡ್ಯೂಟಿನಾ?
ಮೇಡಮ್, ನೀವು ನನ್ನ ಕನ್ಫ್ಯೂಸ್ ಮಾಡಿಸ್ತಾ ಇದ್ದೀರಾ ಮೇಡಮ್.
ಹೋಗ್ಲಿ, ನಿನಗ್ ಮಕ್ಳೆಷ್ಟು?
ಒಂದೇ ಒಂದು ಹೆಣ್ಮಗು, ಅದು ದತ್ತು ತಗೊಂಡ್ರು ಅದು.
ವಾಟ್?
ಅಯ್ಯೋ, ಹಂಗಂತ ಡೌಟ್ ಪಡ್ಬಿಡಿ ಮೇಡಮ್. ಸ್ವಂತ ಮಕ್ಕಳನ್ನ ಹೆತ್ತು ಹೊತ್ತು ಸಾಕೋ ವಿಷಯ ಎಲ್ಲರೂ ಮಾಡ್ತಾರೆ. ಅದೇ ಒಂದು ಅನಾಥ ಮಗು ಕರ್ಕೊಂಬಂದು ಅದಕ್ಕೆ ತಂದೆ ತಾಯಿ ಪ್ರೀತಿ ವಾತ್ಸಲ್ಯ ತೋರಿಸಿದ್ರೆ ಅದು ಖುಷಿಯಾಗಿರುತ್ತೆ, ನಮ್ಮ ಜೀವನ ಸಾರ್ಥಕ ಆಗುತ್ತೆ ಅಲ್ವಾ madam?
I appreciate it. ಇದಕ್ಕೆ ನನ್ ಫುಲ್ ಮಾರ್ಕ್ಸ್. ಬಟ್ ಈ ಅರೇಂಜ್ಡ್ ಮ್ಯಾರೇಜು, ಸಂಸಾರ ಸರೋವರ, ಲವ್ ಗಿವು ಎಲ್ಲ ನಾನ್ಸೆನ್ಸ್.
ಓ ಮೇಡಮ್, ನೀವು ಹೇಳೋದೆಲ್ಲ ಕೇಳಿಸ್ಕೊತಿದ್ರೆ ತಲೆ ಕೆಟ್ಟ ಬಿಸಿ ಆಗ್ತಿದೆ. ನಾ ಬರ್ತೀನಿ ಮೇಡಮ್, ಬಾಯ್.
ಆ ತಲೆಗೊಂದಿಷ್ಟು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ ಕೂಲಾಗಿ ಯೋಚನೆ ಮಾಡು, ಆಗೆಲ್ಲ ಅರ್ಥ ಆಗತ್ತೆ. You can go.
Rukku ಬಂಗಾರ, ನಿನಗೆ ನನಗಿಂತ ಮುಂಚೆ ಇನ್ನೊಂದು ಸಂಬಂಧ ಬಂದಿತ್ತಲ್ವಾ?
ವಿಷ್ಣುವರ್ಧನ್ ಥರ.
ಅವನ್ನ ಯಾಕೆ ಮದುವೆ ಮಾಡ್ಕೊಳ್ಳಿಲ್ಲ?
ಸಿಕ್ಕಾಪಟ್ಟೆ ವರದಕ್ಷಿಣೆ ಕೇಳ್ದ.
ಹ್ಞೂ, ನಾವು ಬಿಟ್ಟು ಸಿಕ್ಕಿದ್ವಿ ಅಂತ ಗಟ್ಟಿಗೆ ತಾಳಿ ಕಟ್ಸ್ಕೊಂಡ್ಬಿಟ್ಟೆನೋ. ಅಯ್ಯೋ
ನೀವೇನ್ ಕಮ್ಮಿನಾ? ಎದ್ರ ಮನೆ ಮೀನಂಗೆ ಲೈನ್ ಹೊಡಿತಾ ಇದ್ದಿದ್ದು?
ಅಯ್ಯೋ, ಆ ವಿಷಯ ಎಲ್ಲ ಬೇಕಾ ಈಗ? ಹೋಗ್ಲಿ ಬಿಡು.
ಈ ವಿಷಯ ಎತ್ತಿದ್ ನೀವ್ ತಾನೆ.
ಅಯ್ಯೋ, ವಿಷಯ ಅದೆಲ್ಲ ಕೇಳು. ನಮ್ ರಾಧಿಕಾ ಮೇಡಮ್ಮು ನಿಮ್ಮಿಬ್ರದ್ದು ಲವ್ ಮ್ಯಾರೇಜ ಅರೇಂಜ್ ಮ್ಯಾರೇಜ ಅಂತ ಕೇಳಿದ್ರು.
ಏನು?
ನಾನು ಅದಕ್ಕೆ ನಮ್ದು ಪಕ್ಕಾ ಅರೇಂಜ್ ಮ್ಯಾರೇಜ್ ಅಂದೆ. ಅದಕ್ಕೆ ಅವರು ಅರೇಂಜ್ ಮ್ಯಾರೇಜ್ ಲವ್ ಇರಲ್ಲ ಅನ್ಬಿಡೋದ.
ಅವಳು ಯಾರು ಇದನ್ನೆಲ್ಲ ಕೇಳೋದಕ್ಕೆ?
ಚಿನ್ನ, ನಾನು ಅವ್ರಿಗೆ ಹೇಳ್ದೆ ಕಣೆ, ನಮ್ದು ಅರೇಂಜ್ ಮ್ಯಾರೇಜ್ ಆದ್ರೂ ಲವ್ ಮ್ಯಾರೇಜ್ ಆದವ್ರಿಗಿಂತ ರೊಮ್ಯಾಂಟಿಕ್ ಆಗಿದ್ದೀವಿ ಅಂತ.
ನಾಲ್ಕು ಗೋಡೆ ಮಧ್ಯೆ ನಡೆಯೋ ವಿಷಯನೆಲ್ಲ ಕಣ್ ಕಂಡೋರ್ ಹತ್ರ ಹೋಗಿ ಹೇಳ್ತಾರಾ?
ಅಯ್ಯೋ, ಏ ಚಿನ್ನ ಬಂಗಾರ, ಹಂಗೆಲ್ಲ ಏನು ಹೇಳಿಲ್ಲ ಕಣೆ. ನಾವು ಎಷ್ಟು ಡೀಟೈಲ್ ಆಗಿ ಲವ್ ಮಾಡ್ತೀವಿ.
ಮುಚ್ಚಿ ಬಾಯ್, ನೀವೇ ಮಾಡ್ಕೊಳ್ಳಿ.
ಅಯ್ಯಪ್ಪ, ಅಯ್ಯೋ, ತಲೆ ತಣ್ಣಗೆ ಮಾಡ್ಕೊಂಡು ಮೈ ಬಿಸಿ ಮಾಡ್ಕೊಳ್ಳೋಣ ಅನ್ಕೊಂಡ್ರೆ ನಮಗೆ ಚೊಂಬೆ ಗತಿ ಆಗೋಯ್ತಲ್ಲಪ್ಪ ಭಗವಂತ ದೇವರೇ. ಅಯ್ಯೋ
ನಮ್ ಪರ್ಸನಲ್ ವಿಷಯನ ಅವಳ ಹತ್ರ ಹೇಳೋ ಅವಶ್ಯಕತೆ ಏನಿತ್ತು? ಅಷ್ಟೊಂದ್ ಸಲ್ಗೆನಾ?
ಅಯ್ಯೋ, ಆ ಥರ ಎಲ್ಲ ಏನು ಇಲ್ಲ ರುಕ್ಕು.
ನೀವ್ ಅವಳ ಮನೆಗ್ ಹೋಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಮನೆ ಕೆಲ್ಸ, ಅಡ್ಗೆ ಕೆಲ್ಸ ಎಲ್ಲ ಮಾಡ್ತೀರಾ?
ಛೀ, ಆ ಕೆಲಸ ಎಲ್ಲ ನಾನು ಯಾಕೆ ಮಾಡ್ಲಿ? GM post ಎಷ್ಟೊಂದು ಏನ್ ಅನ್ಕೊಂಡಿದ್ಯಾ? ತುಂಬಾ ತುಂಬಾ ಅಫಿಷಿಯಲ್ ಆಗಿರುತ್ತೆ.
ಅಂದ್ರೆ ಆ ಟೆಸ್ಟ್ನೆಲ್ಲ ಮನೇಲೇ ಇಟ್ಕೋಬೇಕಾ?
ಇದು ತುಂಬಾ ಪರ್ಸನಲ್ ವಿಷಯ, ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಅದಕ್ಕೆ ಮನೇಲಿಟ್ಕೊಂಡಿದ್ರು. ಸಾರಿ ಕಣೆ, ಇನ್ಮೇಲೆ ಫ್ಯಾಮಿಲಿ ವಿಷಯ ಯಾರ ಹತ್ರನೂ ಡಿಸ್ಕಸ್ ಮಾಡಲ್ಲ, ಪ್ರಾಮಿಸ್.
ದಿನ ನೀವು ಅವಳನ್ನ ಹೊಗಳ್ತಾ ಇದ್ರೆ ನನ್ಗದಿಷ್ಟನೇ ಆಗಲ್ಲ.
ಆಹಾ, ನನ್ನ ಹೆಂಡತಿಗೆ ಹೊಟ್ಟೆ ಕಿಚ್ಚು ತಾನೆ. ಅಯ್ಯೋ
ಹೌದು.
ಪೆದ್ ಬಂಗಾರ, ಅಮ್ಮು ಚಿನ್ನ. ಅಯ್ಯಪ್ಪ,
ಅಯ್ಯೋ, ಸಾರಿ ರೀ, ಸಾರಿ.
ಬರೀ ಮುತ್ತೆನಾ?
ಹಾ, ಮತ್ತಿನ್ನೇನ್ ಮಾಡ್ಬೇಕು?
ಆಯಿಲ್ ಚೇಂಜ್ ಮಾಡಿ.
ಲೇ ಗೂಬೆ, ಟೈರು ಪಂಚರ್ ಆಗಿದೆ, ಆಯಿಲ್ ಚೇಂಜ್ ಮಾಡು ಅಂತ ಹೇಳ್ತೀಯಲ್ಲೇ.
ಸದ್ಯ ಈ ಧೂಮ್ ಕೋತಲ್ಲೂ ಕಾಣಿಸ್ತಾ ಇಲ್ಲ, ಬೇಗ ಹೊರಟ್ಬಿಡ್ಬೇಕು.
ಗೋಪಾಲ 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 ಗೋಪಾಲ, ನಂದು TVS puncture ಆಗೋಗ್ಬಿಟ್ಟಿದೆ.
ಏನ್ರೇ?
ಸರಿ ಯೂರೋಪನ ಮನೆಯಲ್ಲಿ ಪರಿಹಾರ ಪೂಜೆ ಇದೆ.
ಕೈಲಿರೋ ಕಿತ್ತಾಗಿರೋ ಬ್ಯಾಗ್ ನೋಡಿದ್ರೆ ಗೊತ್ತಾಗತ್ತೆ.
ನೀನು ಹಾಗೆ ಹೋಗ್ತಾ ನನ್ನನ್ನು ಅಲ್ಲೇ ಬಿಟ್ಟು ಹೋಗಯ್ಯ.
ನಾನು ಆ ಕಡೆ ಹೋಗಲ್ಲ ರೀ.
ಪರವಾಗಿಲ್ಲ ಕಣೆ, ನನಗೋಸ್ಕರ ಆ ಕಡೆ ಹೋಗು.
ರೇ
ಲೇ ವಿಶಾಲಾಕ್ಷಿ, ಆ ಡಬ್ಬ ನನ್ನ ಮಗ ಸುಬ್ಬ ಬಂದ್ರೆ TVSಗೆ ಪಂಚರ್ ಹಾಕ್ಸಕ್ ಹೇಳು, ಆಯಿಲ್ ಚೇಂಜ್ ಮಾಡಕ್ ಹೇಳ್ಬೇಡ.
ಹ್ಮ್ ಹ್ಮ್ ನೀವು ಮಾಡೋ ಕೆಲ್ಸನ ಬೇರೆಯವ್ರ ಕೈಯಲ್ಲಿ ಮಾಡಿಸ್ಬೇಕು ಅಂತಿದ್ದೀರಲ್ಲ. ಸರಿ ಸರಿ, ಇವತ್ತು ನುಗ್ಗೆಕಾಯಿ ತರಬೇಡಿ.
ಆಯ್ತಾಯ್ತು. ಏನಯ್ಯ ಕೈ ಮೇಲೆ
ಅದು ಸ್ನಾನ ಮಾಡ್ಬೇಕಾದ್ರೆ ಬಿಸಿನೀರು ಬಿದ್ದೋಯ್ತು.
ಬಿಸಿನೀರ್ ಬಿದ್ರೆ ಹೀಗಾಗುತ್ತೇನಯ್ಯ? ಗೋಪಾಲ, ಚೆಮ್ಮನಿಂದ ಟಿಂಕ್ರಿಂಗ್ ಮಾಡ್ದ ಹಾಗಿದೆಯಲ್ಲಯ್ಯ. ಗೋಪಾಲ, ನನ್ನ ಹಾಗೆ ಹೆಂಡತಿಗೆ ಮಸ್ಕಾ ಹೊಡ್ಕೊಂಡು ಕೋಟಿಂಗು ಪೇಂಟಿಂಗು ಮಾಡಿಟ್ಕೊಂಡ್ರೆ ಈ ರೀತಿ ಟಿಂಕ್ರಿಂಗ್ ಆಗೋದಿಲ್ಲಯ್ಯ. ಹೌದು, ಇವತ್ತು ಭಾನುವಾರ, ಆಫೀಸಿಗೆ ಹೋಗ್ತಿದ್ಯಾ?
ಆಫೀಸ್ಗಲ್ಲ ಮೇಡಮ್, ಮನೆಗೆ.
ಓಹೋ, ಆಫೀಸ್ ಕೆಲಸ ಎಲ್ಲ ಮೇಡಮ್ ಮನೇಲೇ ಮಾಡಿಸ್ಕೋತಾರಾ?
ನಿಮ್ಗೆ ಯಾಕ್ರಿ ಅದೆಲ್ಲ?
ಹಾಗಲ್ಲಪ್ಪ, ಭಾನುವಾರ ಹಾಕಿ ಹಿಂಡ್ತಾರಲ್ಲ ಅಂತ.
ಹಿಂಡೋದು ಅವರಲ್ಲ, ನಾವು. ಕಿತ್ತಲೆ ಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು.
ಮಿಸ್ಟರ್ ನಂದಗೋಪಾಲ್, ನಾನ್ ಹೇಳಿದ ಬಗ್ಗೆ ಯೋಚನೆ ಮಾಡಿದ್ಯಾ?
ಯಾವ ವಿಷಯ ಮೇಡಮ್?
ಅದೇ ಅರೇಂಜ್ ಮ್ಯಾರೇಜಲ್ಲಿ ಲವ್ ಇರಲ್ಲ ಅನ್ನೋದು.
ಅದ್ಯಾವ ದೊಡ್ಡ ವಿಷಯ ಮೇಡಮ್, ಅದನ್ನ ರಾತ್ರಿನೇ ಮರ್ತ್ಬಿಟ್ಟೆ.
ನಿನಗೆ ಇಂಪಾರ್ಟೆಂಟ್ ಅಲ್ದೇ ಇರಬಹುದು, ಆದ್ರೆ ನನಗದು ತುಂಬಾ ಇಂಪಾರ್ಟೆಂಟ್.
ಮೇಡಮ್, ಕಾಗೆಗೂ ನರಿಗೂ ಏನ್ ಸಂಬಂಧ ಮೇಡಮ್?
ಸಂಬಂಧ ಇದೇ ಮಿಸ್ಟರ್ ನಂದಗೋಪಾಲ್. ಈಗ ನಿನಗೂ ನಿನ್ ಹೆಂಡ್ತಿಗೂ ಮನಸ್ತಾಪ ಆಯ್ತು ಅನ್ಕೋ.
ನನಗೂ ನನ್ನ ಹೆಂಡತಿಗೂ ಮನಸ್ತಾಪನ ಸಾಧ್ಯನೇ ಇಲ್ಲ. ನಾವಿಬ್ರು ಸಖತ್ ಅನ್ಯೋನ್ಯವಾಗಿದ್ದೀವಿ.
ಬೈ ಚಾನ್ಸ್ ಆದ್ರೆ
ಆದ್ರೆ ಏನಿವಾಗ?
ಆಗ ನಿನ್ ಮನಸ್ಸು ಇದೇ ಥರ ಇರುತ್ತಾ?
ತಲೆ ಕೆಟ್ಟು ನೀನ್ ತಗೊಳ್ಳೋ ನಿರ್ಧಾರಗಳು ನಾನ್ ಕೊಡೋ GM ಪೋಸ್ಟ್ಗೆ ಲಾಯಕ್ಕಾಗಿರುತ್ತೆ ಅಂತ ಏನ್ ಗ್ಯಾರಂಟಿ?
ಈಗ ನನ್ನ ಏನ್ ಮಾಡು ಅಂತೀರಾ?
ನಾನ್ ಮಾಡ್ತೀನಿ ಟೆಸ್ಟು.
ಹಾ, ಏನ ಮತ್ತೆ ಟೆಸ್ಟಾ?
ಎಸ್, ಈ ಸಾರಿ ನಿನ್ ಜೊತೆ ನಿನ್ ಹೆಂಡತಿ ರುಕ್ಕುಗು ನಿಮ್ಮಿಬ್ರ ಮಧ್ಯೆ ಇರೋ ಪ್ರೀತಿ ನಿಜಾನ ಸುಳ್ಳ ಅನ್ನೋದು ಪ್ರೂವ್ ಆಗ್ಬೇಕು.
ಓಹೋ ಮೇಡಮ್, ಈ ಟೆಸ್ಟ್ ಯಾಕೋ ತುಂಬಾ ರೊಮ್ಯಾಂಟಿಕ್ ಆಗಿರಂಗಿದೆ. ನಾನು ಹೋಗಿ ರುಕ್ಕ ಕರ್ಕೊಂಬರ್ಲಾ?
ಬೇಕಾಗಿಲ್ಲ, ಅವಳೇ ನಮ್ಮನ್ ಜಾಯಿನ್ ಆಗ್ತಾಳೆ.
ಮೇಡಮ್, ಟೆಸ್ಟ್ ಏನು ಅಂತ ಕೇಳಬಹುದಾ?
ಸ್ನಾನ ಮಾಡ್ಕೊಂಡ್ ಬಂದ್ ಹೇಳಿದ್ರ ಆಗಲ್ವಾ?
ಓಹೋ, ಇಂಟ್ರೆಸ್ಟಿಂಗ್ ಆಗಿರೋ ಸೀನಲ್ಲಿ ಇಂಟರ್ವೆಲ್ ಕೊಟ್ರೆ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಅದೇ ತಾನೇ ನಿಮ್ಮ ಐಡಿಯಾ?
ಇಂಟರ್ವೆಲ್ ಅಂದ್ರೆ ಒಂದು ಟ್ವಿಸ್ಟ್ ಇರ್ಬೇಕು, ಬ್ಯಾಂಗ್ ಇರ್ಬೇಕು.
Yes madam, correct. ನೀವು ಸ್ನಾನ ಮಾಡ್ಕೊಂಬಿಡಿ, ಅಷ್ಟು ತನಕ ನಾನು ಬಬ್ಲುಗೆ ಚಿಪ್ಸ್ ತಿನ್ನಕ್ಕೆ ಕಂಪನಿ ಕೊಡ್ತಾ ಇರ್ತೀನಿ.
ಲೇಟ್ ಆಯ್ತಲ್ಲ?
ಹಾಗೇನಿಲ್ಲ ಮೇಡಮ್, ನೈಟ್ is still ಹೆಂಗಲ್ಲ ಮೇಡಮ್.
ಓಹೋ,
ಆ ಟೆಸ್ಟ್ ಏನು ಅಂತ ಹೇಳಿದ್ರೆ,
ಆತುರ ಆರೋಗ್ಯಕ್ಕೆ ಒಳ್ಳೇದಲ್ಲ ನಂದಗೋಪಾಲ್.
ಅಲ್ಲ ಲವ್ ಮ್ಯಾಟ್ರು ಅಂದ್ರಲ್ಲ, ಅದಕ್ಕೆ ಏನು ಅಂತ.
ಲವ್ ಅಷ್ಟೇ ಅಲ್ಲ, ಅದರ ಮುಂದುವರೆದ ಭಾಗ.
ಅಂದ್ರೆ?
ಅಂದ್ರೆ ವೆರಿ ಸಿಂಪಲ್, ಮ್ಯಾರೇಜ್. ನೀನ್ ನನ್ನನ್ನ ಮದ್ವೆ ಆಗ್ಬೇಕು.
ಮೇಡಮ್, ನನ್ನ ಬುದ್ಧು ಅಂತ ಡಿಸೈಡ್ ಮಾಡ್ಕೊಂತ ನೀವು ಜೋಕ್ ಆಡಿಸ್ತಾ ಇದ್ದೀರಾ?
ಜೋಕ್ಸ್ ಏನಿಲ್ಲ, ಇದೇ ಟೆಸ್ಟು. ನೀನು ನನ್ನನ್ನ ಮದ್ವೆ ಆಗ್ಲೇಬೇಕು.
ಸುಮ್ಮನೆ ಮೇಡಮ್, ಕಾಮಿಡಿ ಮಾಡೋಕ್ಕೂ ಒಂದು ಲಿಮಿಟ್ ಇರುತ್ತೆ.
ಏಯ್, ನಿನಗ್ ಸೀರಿಯಸ್ ಯಾವ್ದು ಕಾಮಿಡಿ ಯಾವ್ದು ಅನ್ನೋ ಸೆನ್ಸೇ ಇಲ್ವಾ?
ಮೇಡಮ್, ಮದುವೆ ಆಗಿರೋರ ಹತ್ರ ಇದಂತ ಸೀರಿಯಸ್ ಮೇಡಮ್. ನಾನು ಪ್ರಮೋಷನ್ ಬಯಸಿದ ತಪ್ಪಾದ್ರೆ ಬೇಡ ಬಿಡಿ ಮೇಡಮ್, ನನಗೆ ಪ್ರಮೋಷನ್ನೇ ಬೇಡ.
ಆ ಪ್ರಮೋಷನ್ ಕೊಡ್ಬೇಕು ಅಂತಾನೆ ಈ ಪ್ರಪೋಸಲ್ಲು. ನಿಮ್ ಟೆಸ್ಟು ತುಂಬಾ ಚಾಲೆಂಜಿಂಗು, ನಿಮ್ ಥಿಂಕಿಂಗ್ ಲೆವೆಲು ತುಂಬಾ ಸೂಪರು, ಅದು ಇದು ಅಂತೆಲ್ಲ ಹೇಳಿದ್ಯಲ್ಲ, ಎಲ್ಲ ಸುಳ್ಳ?
ಆರ್ಜಿ ಸರ್ ಮಗಳಲ್ವಾ, ಮನಸ್ಸು ನೋಯಿಸಬಾರ್ದು ಅಂತ ಹೇಳಿದೆ. ಆದ್ರೆ ಇನ್ ಮುಂದೆ ನಿಮ್ಮ ಆಟ ನಡೆಯಲ್ಲ. ನಿಮ್ಮ ಗೇಮ್ಗಳಿಗೆ ನಾನು ತಿರ್ಗಾ ಫೂಲ್ ಆಗಲ್ಲ, ನಾ ಹೋಗ್ತೀನಿ.
ಮಿಸ್ಟರ್ ನಂದಗೋಪಾಲ್, ನಿಜವಾದ ಗೇಮ್ ಶುರು ಆಗ್ತಿರೋದೇ ಈಗ. ಬಬ್ಲು, ಟೈಮ್ ಎಷ್ಟೀಗ?
10:30 ಮ್ಯಾಮ್.
ಸರಿಯಾಗಿ ನೋಡ್ ಹೇಳು.
12:30.
ಈಗ ನೀನ್ ಎಲ್ಲಿಂದ ಬರ್ತಿದ್ಯಾ?
ನಾನು
ನಿನ್ ಜೇಬಲ್ಲಿರೋ ಲೆಟ್ರನ್ ತೆಗೆದು ಓದು.
ಫೋರಂನಲ್ಲಿ ಕರಾರಾತ್ರಿ ಸಿನಿಮಾ ನೋಡ್ಕೊಂಡು ಎಂಪೈರ್ನಲ್ಲಿ ಬಿರಿಯಾನಿ ತಿಂದು ಮನೆಗೆ ವಾಪಸ್ ಬಂದಾಗ
ಬಂದಾಗ
ಮನೆಯ
ಮನೆಯ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಲೈಟ್ ಆನ್ ಮಾಡಿ ನೋಡಲು ನಂದಗೋಪಾಲ್ ಮಹಡಿಯಿಂದ ಇಳಿದು ಬಂದವನು ನನ್ನನ್ನು ತಳ್ಳಿ ಓಡಿ ಹೋದ. ನಾನು ಮಹಡಿ ಹತ್ತಿ ನೋಡಲು ರಾಧಿಕಾ ಮೇಡಮ್ ರೇಪ್ ಆಗಿ. ಸುಳ್ಳು, ಇದೆಲ್ಲ ಸುಳ್ಳು, ನಾ ಇದನ್ನೆಲ್ಲ ನಂಬಲ್ಲ, ಮೋಸ ನೀವಿಬ್ರು.
Really? One sec.
Hello,
Jayanagar police station,
Khan, Rehmatullah Khan speaking.
RJ group of companies chairman here.
Oh, Namasthe madam. Madam, ನಿಮ್ಮ ಕಂಪ್ಲೇಂಟ್ಗೆ ಏಕ್ದಮ್ ಬರೆದು ರೆಡಿಗೆ ಇಟ್ಟಿದ್ದೀನಿ ಮೇಡಮ್.
ನೀವೇನ್ ಬರ್ದಿದ್ದೀರಾ ಅಂತ ಓದ್ ಹೇಳ್ತೀರಾ?
16ನೇ ತಾರೀಕು ನೈಟ್ ಟೈಮಲ್ಲಿ ನಂದಗೋಪಾಲ್ ಕರ್ಕೋ ಏಕ್ ಆದ್ಮಿ ರಾಧಿಕಾ ಅನ್ನೋ ಒಂಟಿ ಹೆಣ್ಮಗಳನ್ನ ರೇಪ್ ಮಾಡಿ ಬಬ್ಲು ಕೈಗೆ ಸಿಕ್ಬಿದ್ದು, ಆಮೇಲೆ ಅವನು ಬಬ್ಲುಗೆ ಹೊಡೆದು ಬಿಟ್ಟು ಎಸ್ಕೇಪ್ ಆಗಿದ್ದಾನೆ ಅಂತ ಎಕ್ಸೆಟ್ರಾ ಎಕ್ಸೆಟ್ರಾ ಬಿಲ್ಕುಲ್ ಗ್ರಿಪ್ ಆಗಿ ಬರೆದಿಟ್ಟಿದ್ದೀನಿ ಮೇಡಮ್.
ಇದೆಲ್ಲ ಸುಳ್ಳು, ನಾ ಏನು ಮಾಡಿಲ್ಲ.
ಅಬೇ ಬಾಡ್ಕೋ ಮೂವ್ ಬಂದ್ ಕರ್ಬೆ, ಫಿಕರ್ ಮತ್ ಕರೋ ಮೇಡಮ್. FIRದು ರೆಡಿ ಮಾಡಿ ಆಗ್ಬಿಟ್ಟಿದೆ. ಗೌರಿ ಪಾಳ್ಯದು ಇನ್ನೊಂದು ಹಾಫ್ ಮರ್ಡರ್ ಕೇಸ್ಗೆ ಅವನಿಗೆ ಫಿಟ್ ಮಾಡ್ತಾರೆ.
ಸದ್ಯಕ್ ರೇಪ್ ಕೇಸ್ ಸಾಕು ಬಿಡಿ. ಇನ್ನೂ ಬಾಲ ಬಿಚ್ಚಿದ್ರೆ ಮತ್ತೆ ಕಾಲ್ ಮಾಡ್ತೀನಿ. Thank you.
All right madam.
ಇದು ಅನ್ಯಾಯ ಕಣ್ರಿ. ನನ್ನಂತ ಅಮಾಯಕನ ಮೇಲೆ ಈ ತರ ಸುಳ್ಳು ಕೇಸ್ ಹಾಕಿದ್ರೆ ದೇವ್ರು ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ನೋಡಿ, ಇಡೀ ಜಗತ್ ನಿಮ್ಮ ಹಿಂದ್ಗಡೆ ನಿಂತ್ಕೊಳ್ಳಿ, ನನ್ನ ಎದುರಿಸಕ್ಕಾಗಲ್ಲ ನೀವು, ನಾನೇನು ಮಾಡೋಕ್ಕಾಗಲ್ಲ.
ಇಡೀ ಪ್ರಪಂಚ ಯಾಕೆ, ಒಬ್ಬಳೇ ಸಾಕು. ರುಕ್ಕು, ನಿನ್ನ ರುಕ್ಮಿಣಿ.
ರುಕ್ಕು ಕೈಲಿ ಹೇಳಿಸ್ತ್ಯಾ? ಏನಂತ ಹೇಳಿಸ್ತ್ಯಾ? ರುಕ್ಕು ರುಕ್ಕು, ನಾನು ನಿನ್ ಗಂಡನ ಮದುವೆ ಆಗ್ಬೇಕು, ಇದು ನಾನು ಮಾಡ್ತಾರೋ ಟೆಸ್ಟಲ್ಲಿ ತುಂಬಾ ಇಂಪಾರ್ಟೆಂಟ್ ಟೆಸ್ಟು, ಹಂಗಾಗಿ ನೀನು ಮುಂದೆ ನಿಂತು ಮದುವೆ ಮಾಡು ಅಂತ. ಆಗಾಗತ್ ನಿಂಗೆ ಚಪ್ಲಿ ಪರ್ಕಲ್ ಸೇವೆ.
ಮಿಸ್ಟರ್ ನಂದಗೋಪಾಲ್, ಈಗ ನಿಮ್ಮನೇಲಿ ಏನ್ ನಡೀತಿದೆ ಗೊತ್ತಾ? ಏನಿದು? ಇಷ್ಟೊತ್ಗಾಗ್ಲೇ ಆ ಲೆಟರು ರುಕ್ಕು ಕೈಗೆ ಸೇರಿರುತ್ತೆ. ಅಕ್ಕನ ಸಮಾನರಾದ ರುಕ್ಮಿಣಿ ಅವರೇ, ನಾನು RG group chairperson Radhika. ನಾನ್ ನಿಮ್ಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು. ಆಟ ಆಡ್ಕೊಂಡಿರೋ ವಯಸ್ಸಲ್ಲಿ ಅಮ್ಮನ್ ಕಳ್ಕೊಂಡೆ. 3 ವರ್ಷದ ಹಿಂದೆ ಅಪ್ಪನ್ನೂ ಕಳ್ಕೊಂಡೆ. ನನ್ ಲೈಫ್ನಲ್ಲಿ ಫ್ರೆಂಡ್ಸು, ರಿಲೇಟಿವ್ಸು ಅಂತ ಇದ್ರೆ ಅದು ಬರೀ ಬಂಗ್ಲೆ, ಕಾರು, ಬ್ಯಾಂಕ್ ಬ್ಯಾಲೆನ್ಸ್ ಮಾತ್ರ. ನನ್ನನ್ನ ಅರ್ಥ ಮಾಡ್ಕೊಳ್ಳೋ ಜೀವಾನೇ ಸೃಷ್ಟಿ ಮಾಡಿಲ್ಲ ಅಂತ ಕೊರಗೋ ಹೊತ್ತಲ್ಲಿ ನನ್ನ ಕಣ್ಮುಂದೆ ಬಂದು ನಿಂತಿದ್ದು ನಂದು, ನಿನ್ನ ಗಂಡ ನಂದಗೋಪಾಲ. ನೇರವಾಗಿ ಹೇಳ್ಬೇಕು ಅಂದ್ರೆ ಲವ್ ಅಟ್ ಫಸ್ಟ್ ಸೈಟ್.
ನಂದು ಇಲ್ದೆ ನನ್ ಜೀವನಾನೇ ಇಲ್ಲ. ನಂದುನ ನನಗ್ ಬಿಟ್ಕೊಟ್ಟು ಪುಣ್ಯ ಕಟ್ಕೊಳ್ಳಿ. ಇಡೀ ಜನ್ಮಕ್ಕೆ ಈ ನಿಮ್ ತಂಗಿ ಕೇಳ್ಕೊಳ್ಳೋ ಫಸ್ಟ್ ಅಂಡ್ ಲಾಸ್ಟ್ ರಿಕ್ವೆಸ್ಟ್ ಏನು ಅಂದ್ರೆ, ನನ್ನ ಮತ್ತು ನಂದು ಮದ್ವೆಗೆ ಒಪ್ಗೆ ಕೊಡಿ ಅಂತ.
ನಂದು.
ಹೇಗಿದೆ ಕೊಟ್ಟಿರೋ ಇಂಜೆಕ್ಷನ್ನು?
ಏಯ್, ನೀ ಹೆಣ್ಣಲ್ಲ ಹೆಮ್ಮಾರಿ. ಏನೋ ನೀನ್ ಹೇಳೋ ಸುಳ್ಳಿನ ಕಂತೆನ ನಮ್ ರುಕ್ಕು ನಂಬ್ತಾಳೆ ಅನ್ಕೊಂಡಿದ್ಯಾ? ಒಂದಲ್ಲ, ಈ ತರದ್ ನೀನ್ 1000 ಲೆಟರ್ ಬರ್ದ್ರು ನಮ್ ರುಕ್ಕು ನಂಬ್ಸಕ್ಕಾಗಲ್ಲ. ನೋಡೋ, ನನಗ್ ಪ್ರಮೋಷನ್ ಕೊಡ್ತೀನಿ ಅಂತ ಆಸೆ ಹುಟ್ಸಿ ಈಗ ನನ್ ಮನೆ ಹಾಳು ಮಾಡಕ್ ನೋಡ್ತಾ ಇದ್ಯಾ? RG Sardar ದೊಡ್ಡ ಮನುಷ್ಯರ ಮಗಳಾಗಿ ಇಂಥ ಕೆಲಸ ಮಾಡಕ್ ನಾಚಿಕೆ ಆಗಲ್ಲ ನಿನ್ಗೆ? ಹಲೋ, ನೀನ್ ಏನೇ ಮಾಡಿದ್ರು ನಾನ್ ನನ್ನ ರುಕ್ಕುಗ್ ಅನ್ಯಾಯ ಆಗಿ ಬಿಡಲ್ಲ. ನಾನಿನ್ನ ಮನೆ ಬೆಳಗೋ ದೀಪ ಅನ್ಕೊಂಡಿದ್ದೆ, ಅಲ್ಲಲ್ಲಲ್ಲ, ನೀನು ಮನೆ ನಾಶ ಮಾಡೋ ಬೆಂಕಿ.
ದೀಪಾನೋ ಬೆಂಕಿನೋ ನನ್ಗದೆಲ್ಲ ಗೊತ್ತಿಲ್ಲ. ನೀನ್ ನನ್ನನ್ನ ಮದ್ವೆ ಆಗ್ಬೇಕು ಅಷ್ಟೇ. ಇದೇ ನಿಜವಾದ ಇಂಟರ್ವೆಲ್ ಟ್ವಿಸ್ಟು ಬ್ಯಾಂಗ್. ಈಗ ಹೋಗು, ಚಿಪ್ಸ್ ತಿಂತ್ಯೋ, ಸಮೋಸ ತಿಂತ್ಯೋ, ಇಲ್ಲ ಕೂಲ್ ಡ್ರಿಂಕ್ಸ್ ಕುಡಿತ್ಯೋ, ನಿನ್ನಿಷ್ಟ.